ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ದೇಶದ ಮಹತ್ವಾಕಾಂಕ್ಷಿ ಜಿಲ್ಲೆಗಳಲ್ಲಿ ಒಂದಾದ ಯಾದಗಿರಿ ರೈಲ್ವೆ ನಿಲ್ದಾಣದಲ್ಲಿ ವಂದೇ ಭಾರತ್ ರೈಲು ಹಾಗೂ ಸಂಚರಿಸುವ ಎಲ್ಲ ರೈಲುಗಳು ನಿಲುಗಡೆ ಮಾಡುವಂತೆ ಜಯ ಕರ್ನಾಟಕ ಸಂಘಟನೆ ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ನಗರದ ರೈಲು ನಿಲ್ದಾಣ ವ್ಯವಸ್ಥಾಪಕರ ಮುಖಾಂತರ ಮನವಿ ಸಲ್ಲಿಸಲಾಗಿದೆ. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಬರೆದ ಮನವಿ ಸಲ್ಲಿಸಿದ ಜಿಲ್ಲಾಧ್ಯಕ್ಷ ಬಿಎನ್ ವಿಶ್ವನಾಥ್ ನಾಯ್ಕ ಮಾತನಾಡಿ, ದೇಶದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲನ್ನ ಕಲಬುರಗಿಯಿಂದ ಬೆಂಗಳೂರಿನವರೆಗೆ ಮಾರ್ಚ್ 12 ಮಂಗಳವಾರದಿಂದ ಚಾಲನೆ ದೇಶದ ಪ್ರಧಾನಿಗಳು ಚಾಲನೆ ಕೊಟ್ಟಿದ್ದಾರೆ. ಆದರೆ ಈ ಮಹತ್ವಾಕಾಂಕ್ಷಿ ರೈಲು ಯಾದಗಿರಿಯಲ್ಲಿ ನಿಲ್ಲದಿರುವುದು ಇಲ್ಲಿನ ನಾಗರಿಕರ ತೀವ್ರ ಬೇಸರಕ್ಕೆ ಕಾರಣವಾಗಿದೆ. ಆದ್ದರಿಂದ ಮಾನ್ಯರು ಆದ ತಾವು ವಂದೇ ಭಾರತ್ ರೈಲನ್ನ ಯಾದಗಿರಿಗೆ ನಿಲ್ಲಿಸೋದರ ಜೊತೆಗೆ ಇಲ್ಲಿನ ನಿಲ್ದಾಣಕ್ಕೆ ಮೂಲ ಸೌಕರ್ಯಗಳ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮಾಡಿದ್ದಾರೆ. ನೀತಿ ಆಯೋಗದ ವರದಿಯಂತೆ ಯಾದಗಿರಿ ಜಿಲ್ಲೆ ದೇಶದ ಮಹತ್ವಾಕಾಂಕ್ಷಿ ಜಿಲ್ಲೆಗಳಲ್ಲಿ ಒಂದಾಗಿದೆ. ಈ ಮೂಲಕ ಇಲ್ಲಿ ಅಭಿವೃದ್ಧಿ ಪೂರಕ ಚಟುವಟಿಕೆಗಳು ಹಾಗೂ ಬೆಳವಣಿಗೆಗಳು ನಡೆಯಬೇಕು ಅನ್ನೋದು ಇಲ್ಲಿನವರ ಆಶಯವಾಗಿದೆ. ಕಲಬುರಗಿ ಹಾಗೂ ರಾಯಚೂರು ಜಿಲ್ಲೆಗಳ ಸಂಸದರ ವ್ಯಾಪ್ತಿಗೆ ಯಾದಗಿರಿ ಜಿಲ್ಲೆಯ 4 ಮತಕ್ಷೇತ್ರಗಳು ಬರುತ್ತೆ. ವಾಣಿಜ್ಯ, ವ್ಯಾಪಾರ, ವಹಿವಾಟು, ಶಿಕ್ಷಣ, ವೈದ್ಯಕೀಯ ಮುಂತಾದ ಕಾರಣಗಳಿಗೋಸ್ಕರ ದಿನವೊಂದಕ್ಕೆ ಸಾವಿರಾರು ಜನ ಯಾದಗಿರಿ ಜಿಲ್ಲೆಯಿಂದ ಸಂಚರಿಸುತ್ತಾರೆ. ಗುಂತಕಲ್ ರೈಲ್ವೆ ವಿಭಾಗದಲ್ಲಿ ತಿರುಪತಿ ನಂತರ ಎರಡನೇ ಅತಿ ಹೆಚ್ಚಿನ ಆದಾಯ ನೀಡುವ ಎಂಬ ಹೆಗ್ಗಳಿಕೆಗೆ ಯಾದಗಿರಿ ರೈಲು ನಿಲ್ದಾಣ ಪಾತ್ರವಾಗಿದೆ. ಅದರಂತೆ ಅಮೃತ ಭಾರತ್ ಯೋಜನೆ ಅಡಿ ದೇಶದ ಕೆಲವೇ ಕೆಲವು ರೈಲು ನಿಲ್ದಾಣಗಳ ಉನ್ನತೀಕರಣಕ್ಕೆ ಆಯ್ಕೆಯಾಗಿರುವುದು ಸಂತಸದ ವಿಚಾರ. ಆದರೆ ದುರದೃಷ್ಟವಶಾತ್ ಯಾದಗಿರಿ ರೈಲು ನಿಲ್ದಾಣದಲ್ಲಿ ಪ್ರಮುಖ ರೈಲುಗಳು ನಿಲ್ಲದಿರುವುದು ನೋವಿನ ಸಂಗತಿ. ಒಂದು ಅಂದಾಜಿನ ಪ್ರಕಾರ ಯಾದಗಿರಿ ರೈಲು ನಿಲ್ದಾಣದಲ್ಲಿ 10ಕ್ಕೂ ಹೆಚ್ಚು ಪ್ರಮುಖ ನಿಲ್ಲದಿರುವುದು ಬೇಸರ ಮೂಡಿಸಿದೆ. ದೇಶದ 4 ಭಾಗಗಳ ಪ್ರಮುಖ ಪ್ರದೇಶಗಳಿಗೆ ಓಚಿಟಿಎನ್ಸಿರುವ ರೈಲುಗಳು ಯಾದಗಿರಿ ರೈಲು ನಿಲ್ದಾಣದ ಮೂಲಕ ಹೋಗುತ್ತವೆ, ಆದರೂ ಇಲ್ಲಿ ನಿಲ್ಲದಿರೋದು ಬೇಸರದ ಸಂಗತಿಯಾಗಿದೆ. ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ತಾಂತ್ರಿಕ ಕಾರಣಗಳಿಂದಾಗಿ ವಿಳಂಬವಾಗಿದ್ದು ಒಂದು ವಾರದಲ್ಲಿ ರೈಲು ನಿಲುಗಡೆಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುವುದಾಗಿ ಪ್ರತಿಭಟನಾಕಾರರಿಗೆ ತಿಳಿಸಿದ್ದಾರೆ. ತಕ್ಷಣ ಒಂದು ವಾರದಲ್ಲಿ ಕ್ರಮಕ್ಕೆ ಮುಂದಾಗದೆ ಹೋದಲ್ಲಿ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಮುಂದಿನ ದಿನ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ರವಾನಿಸಿದ್ದಾರೆ.
ನಾವು ಇದಕ್ಕಿಂತ ಮೊದಲು ದಿನಾಂಕ 3ನೇ ತಿಂಗಳ 2024ರಂದು ಅಲ್ಲಿ ನಿಲ್ಲಬೇಕಂತಂದು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಒಂದು ಉಗ್ರವಾದ ಹೋರಾಟ ಮುಖಾಂತರ ಮನವಿ ಮಾಡಿಕೊಂಡಿರ್ತೀವಿ ಶಾಂತಿ ರೀತಿಯಿಂದ. ತಾವು ನಮಗೂ ಭರವಸೆ ಕೊಟ್ಟಿರ್ತೀರಿ, ಅತಿ ಶೀಘ್ರದಲ್ಲೇ ವಂದೇ ಭಾರತ ರೈಲನ್ನು ಯಾದಗಿರಿಯಲ್ಲಿ ನಿಲ್ಲುತ್ತೆ ಅಂತಂದು ಭರವಸೆ ಕೊಟ್ಟು ಆ ಲೆಟರ್ನ ನಾನು ಮ್ಯಾಗ ಕಳಿಸಿಕೇಸಿಂದು ಅವ್ರ ಗಮನಕ್ಕೆ ತಂದು ಯಾದಗಿರಿಯಲ್ಲಿ ನಿಲ್ಲಿಸ್ತೀವಿ ವಂದೇ ಭಾರತ ರೈಲ್ ಅಂತ ನಮಗೆ ಭರವಸೆ ಕೊಟ್ಟಿರ್ತಾರೆ. ಆದ ಕಾರಣ ನಾವು ಇಲ್ಲಿವರೆಗೂ ವೇಟ್ ಮಾಡೀವಿ. ಇವಾಗ ಒಂದು ವಾರ ಒಂದು ವಾರ ಒಂದು ವಾರ ಅಂತ ಹೇಳಿಕೆ ಅಂತ ಹೇಳಿಕೆ ಅಂತ ಬರೀ ಮುಂದಕ್ಕೆ ಹಾಕ್ಲಾಕತ್ತೀರಿ.
ಟ್ರೈನ್ ಅಂತೂ ನಿಲ್ತಾ ಇಲ್ಲ. ಈಗ ರಾಯಚೂರು ಮತ್ತು ಕಲಬುರಗಿಯಲ್ಲಿ ಯಾವ್ಯಾವ ಟ್ರೈನ್ ನಿಂದಿರ್ತಾವ ಆ ಟ್ರೈನ್ ಯಾದಗಿರಿಯಲ್ಲಿ ನಿಂದಿರಲೇಬೇಕು. ಮೊದಲನೇದಾಗಿ ವಂದೇ ಭಾರತ ರೈಲು ನಿಂದಿರಲೇಬೇಕಂತ ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಿಮ್ಗೆ ಎಚ್ಚರಿಕೆ ಕೊಡ್ತೀವಿ. ಯಾಕಂದ್ರೆ ಕಳೆದ ಬಾರಿನೂ ನಾವು ಬಂದಾಗ ಅವಾಗಿನ ನಮಗೂ ಒಂದು ವಾರ ಒಂದು ವಾರ ಅಂತ ಹೇಳಿಕೆ ಕಳಿಸಿದ್ರಿ. ಹೀಗೆ ಆದರೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಈ ಟಿಕೆಟ್ ಕೌಂಟ್ರ್ ಏನಿದೆ ಅದನ್ನ ಒಡೆದ ಕೇಸಿಂದು ನಾವು ನುಗ್ಗಿ ಒಳಗೆ ನುಗ್ಗಿ ವಂದೇ ಭಾರತ ಟ್ರೈನನ್ನು ನಿಲ್ಲಿಸ್ಬೇಕಾಗ್ತದೊಂದು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ.
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ವಿಜಯಕುಮಾರ್ ಮೊಗದಂಪುರ್, ಶಿವರಾಜ್ ಗುತ್ತೇದಾರ್, ವಿಜಯ್ ಜಾಧವ್, ನಾಗಪ್ಪ ಹೊನಿಗೇರಿ, ವೆಂಕಟೇಶ ಶಾರದಳ್ಳಿ, ಗೋಪಾಲ್ ಗೌಡಗೇರಿ, ನವಾಜ್ ಶೋಯದ್ ಅಹಮದ್, ವೆಂಕಣ್ಣ, ಮಲ್ಲು ವರಸನಹಳ್ಳಿ, ಭೀಮು ವರಸನಹಳ್ಳಿ ಇನ್ನಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.